ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಲೈನ್ಮ್ಯಾನ್ ಅಥವಾ KPTCL ಹುದ್ದೆಗಳಿಗೆ ಸಂಬಂಧಿಸಿದಂತೆ ಏನು 2975 KPTCL ಹುದ್ದೆಗಳಿದ್ದಲ್ಲ, ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗ ಆಲ್ರೆಡಿ ಫಿಸಿಕಲ್ಗೆ ಆಯ್ಕೆಯಾದ ಅಭ್ಯರ್ಥಿಗಳ ಲಿಸ್ಟ್ ಕೂಡ ಬಿಡ್ತಾ ಇದ್ದಾರೆ. ಅದೇ ರೀತಿ ಈಗ ಆಲ್ರೆಡಿಗೆ KPTCL ಆಫೀಸ್ಗೆ ಸಂಬಂಧಿಸಿದಂತೆ ಈಗ ಆಲ್ರೆಡಿ ಲಿಸ್ಟನ್ನು ಬಿಟ್ಟಿದ್ದು, ಇನ್ನು ಎಲ್ಲ 5 ಕಂಪ್ನಿಗಳಿಗೆ ಸಂಬಂಧಿಸಿದ ಲಿಸ್ಟ್ ಕೂಡ ಬರ್ತಾವೆ. ಇವತ್ತು ಸಂಜೆ ಒಳಗಡೆ ಆಲ್ಮೋಸ್ಟ್ ಎಲ್ಲ KPTCLದು ಏನು ಕಂಪ್ನಿ ಅದಲ್ಲ, ಎಲ್ಲ ಕಂಪ್ನಿಗೆ ಸಂಬಂಧಿಸಿದಂತೆ ಲಿಸ್ಟ್ ಬರುವ ಸಾಧ್ಯತೆ ಕೂಡ ಇರ್ತದೆ. ಹಾಗಿದ್ದರೆ ಇದಕ್ಕೆ ಸಂಬಂಧಿಸಿದಂತೆ ಏನು KPTCL ಹುದ್ದೆಗಳಿಗೆ ಸಂಬಂಧಿಸಿ ಫಿಸಿಕಲ್ಗೆ ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಸಂಬಂಧಿಸಿದಂತೆ, ಅದೇ ರೀತಿ ಆಯ್ಕೆಯಾಗುವ ಅಭ್ಯರ್ಥಿಗಳು ಫಿಸಿಕಲನ್ನು ಯಾವ ರೀತಿ ಅಂದ್ರೆ ಒಂದೇ ಪ್ರಯತ್ನದಲ್ಲಿ ಔಟ್ ಆಫ್ ಔಟ್ 5ಕ್ಕೆ 5ನ್ನು ಯಾವ ರೀತಿ ಫಿಸಿಕಲನ್ನು ಪಾಸ್ ಮಾಡೋ ಟಿಪ್ಸ್ ಏನಾದರೂ ಇದೆಯಾ ಅಂತ ಕೇಳ್ತಾ ಇದ್ರು. ಅದಕ್ಕಾಗಿ ಎಲ್ಲಿದ್ದೇವೆ ನೋಡಿ ಸ್ನೇಹಿತರೆ, ಸಂಪೂರ್ಣವಾಗಿ ಫಿಸಿಕಲನ್ನು ಪಾಸ್ ಮಾಡೋ ಟಿಪ್ಸ್ ಇಲ್ಲಿ ಹೇಳ್ಕೊಡ್ತೀವಿ ಸ್ನೇಹಿತರೆ. ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರ, ತಪ್ಪದೆ ಅಂದ್ರೆ ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ಸ್ನೇಹಿತರೆ, ಹಾಗಿದ್ದರೆ ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಫಿಸಿಕಲನ್ನು ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲಿಗೆ ಕಂಬ ಹತ್ತುವುದು ಇರ್ತದೆ. ವಿದ್ಯುತ್ ಕಂಬನ ಹತ್ತುವುದು 8 ಮೀಟರ್ ಇರುವುದು ಕಂಬ ಇರ್ತದೆ ಸ್ನೇಹಿತರೆ. ಇದನ್ನು ಕಡ್ಡಾಯವಾಗಿ ಎಲ್ಲರೂ ಕೂಡ ಹತ್ತಬೇಕು, ಪುರುಷರಿರಲಿ ಮಹಿಳೆಯರಿರಲಿ. ನೀವೇನಾದರೂ ಕಂಬ ಹತ್ತೋದ್ರಾಗ ಫೇಲ್ ಆದ್ರಿಯಪ್ಪ ಅಂದ್ರೆ ಈ ಮುಂದಿನ ಏನು 4 ಅದಲ್ಲ, ಈ 4ನ್ನು ನೀವು ಅಟೆಂಡ್ ಮಾಡಲು ಅವಕಾಶವಿರೋದಿಲ್ಲ. ಉಳ್ಕೆದಿದ್ರೊಳಗೆ 2 4ರಾಗ ಇನ್ನೂ 2 ಪಾಸ್ ಆದ್ರೆ ನಡೀತದೆ, ಬಟ್ ಕಂಬ ಮಾತ್ರ ಕಡ್ಡಾಯವಾಗಿ ಇರ್ತದೆ. ಯಾಕಂದರೆ ಇದು KPTCL ಹುದ್ದೆ ಆದ ಕಾರಣಕ್ಕಾಗಿ ಕಂಬ ಹತ್ತೋದು, ವಿದ್ಯುತ್ ಕಂಬ ಹತ್ತೋದು ಕಡ್ಡಾಯ ಇರ್ತದೆ. ಇನ್ನು ಅದೇ ರೀತಿ ನೆಕ್ಸ್ಟ್ 100 ಮೀಟರ್ಗ ಓಟ ಇರ್ತದೆ, ಅದು 14 ಸೆಕೆಂಡ್ ಒಳಗೆ. ಇದು ಕೂಡ ಈಸಿ ಇರ್ತದೆ. ಅದನ್ನು ಯಾವ ರೀತಿ ಪಾಸ್ ಮಾಡೋದಂತ ಹೇಳ್ಕೊಡ್ತೀನಿ ಮುಂದೆ. ಅದೇ ರೀತಿ ಸ್ಕಿಪ್ಪಿಂಗ್, ಇನ್ನು ಹಗ್ಗದ ಆಟ ಅಂತ ಏನು ಕರಿತಿರಲ್ಲ, ಸ್ಕಿಪ್ಪಿಂಗ್ ಕೂಡ 1 ನಿಮಿಷದಲ್ಲಿ 50 ಬಾರಿ ಇದು ಕೂಡ ಆಗ್ತದೆ. ಹೇಳ್ಕೊಡ್ತೀನಿ, ಪ್ರತಿಯೊಂದು ಟಿಪ್ಸನ್ನು ಹೇಳ್ಕೊಡ್ತೀನಿ. ವಿಡಿಯೋನ ಕೊನೆಯವರೆಗೆ ನೋಡಿ. ನೀವೇನಾದರೂ ಮಧ್ಯ ಮಧ್ಯದಲ್ಲಿ ಬಿಟ್ಟು ಹೋದ್ರೆ, ಸ್ಕಿಪ್ ಮಾಡಿದ್ರಂದ್ರೆ ಸರಿಯಾಗಿ ಅರ್ಥ ಆಗಲ್ಲ. ಪ್ರತಿಯೊಂದು ಟಿಪ್ಸನ್ನು ಹೇಳ್ಕೊಡ್ತೀವಿ. ಇನ್ನು ಅದೇ ರೀತಿ ಶಾರ್ಟ್ ಪುಟ್ ಅಥವಾ ಗುಂಡು ಎಸೆತ ಅಂತ ಕೂಡ ಹೇಳ್ತಾರೆ. ಇದಕ್ಕೆ 12 ಪೌಂಡುಗಳಂದ್ರೆ ಆಲ್ಮೋಸ್ಟ್ ಒಂದು 5ರಿಂದ 6 kgವರೆಗೂ ಬರ್ತದೆ. ಇನ್ನು ಅದೇ ರೀತಿಲಿ 8 ಮೀಟ್ರ್ ದೂರ ಎಸಿಬೇಕು. ಏನು 8 ಮೀಟ್ರ್ ಅಂದ್ರೆ ಏನು ದೂರ ಜಾಸ್ತಿ ಇರಲ್ಲ, ಆರಾಮಾಗಿ ಒಗಿಬೋದು. ಅದನ್ನು ಕೂಡ ಹೇಳ್ತೀವಿ. 3 ಅವಕಾಶ ಕೂಡ ಇಟ್ಟಿದ್ದಾರೆ, ಒಂದು ಅವಕಾಶ ಏನಿರಲ್ಲ. ಇನ್ನು ಅದೇ ರೀತಿ 800 ಮೀಟ್ರ್ ಓಟ 3 ನಿಮಿಷ, ಸಾಕಷ್ಟು ಸಮಯ ಐತಿ. ನಮ್ಮ ಆರ್ಮಿ ಕ್ಯಾಂಡಿಡೇಟ್ ನೋಡ್ಬೋದು ನೀವು, 1600 ಮೀಟ್ರನ್ನ 5 ನಿಮಿಷ ಒಳಗೆ 4:45, 4:50 ಈ ರೀತಿ ಸೆಟ್ ಮಾಡಿರ್ತಾರೆ. ಅದೇ ರೀತಿ ನಿಮ್ಮ 3 ನಿಮಿಷದಾಗ 800 ಮೀಟ್ರ್ ಓಡೋಕ್ಕಾಗಲ್ಲ, ಈಸಿಯಾಗಿ ಓಡೋಕ್ಕಾಗ್ತದೆ ಸ್ನೇಹಿತರೆ. ಇದರಲ್ಲಿ ಮುಖ್ಯವಾದ ಸೂಚನೆ ಏನಪ್ಪ ಅಂದ್ರೆ ಇದರಲ್ಲಿ 5ರಲ್ಲಿ 3ನ್ನು ಪಾಸಾದರೂ ಕೂಡ ನಡೀತದೆ. ಇಲ್ಲಿ ತೋರಿಸ್ತೀವಿ ನೋಡಿ ಅದಕ್ಕೆ ಸಂಬಂಧಿಸಿದಂತೆ.
ಇಲ್ಲಿ ನೋಡ್ಬೋದು ನೀವು, ಸಹನ ಶಕ್ತಿಯ ಪರೀಕ್ಷೆ ಸ್ಪರ್ಧೆಗಳಿಗೆ ಯಾವುದೇ ಅಂಕಗಳನ್ನು ನಿಗದಿಪಡಿಸಿರುವುದಿಲ್ಲ. ಅಭ್ಯರ್ಥಿಗಳು ಆಯ್ಕೆ ಅರ್ಹ ಆಗಲು ಕಡ್ಡಾಯವಾಗಿ ಕಂಬವನ್ನು ಹತ್ತಬೇಕು. ಸ್ನೇಹಿತರೆ, ಇಲ್ಲಿ ನೀವು ಈಗ 5 ಏನದಲ್ಲ, ಈ 5ರಲ್ಲಿ ಯಾವುದೇ ರೀತಿಯ ಕಂಬ ಹತ್ತಿದ್ರೆ 100 ಮಾರ್ಕ್ಸು, ಅದೇ ರೀತಿ ರನ್ನಿಂಗ್ ಪಾಸ್ ಮಾಡಿದ್ರೆ 50 ಮಾರ್ಕ್ಸು, ಈ ರೀತಿ ಯಾವುದೇ ರೀತಿ ಅಂಕ ಇರಲ್ಲ. ನೀವು ಇಲ್ಲಿ ಏನು ಕಡ್ಡಾಯವಾಗಿ ಕಂಬವನ್ನು ಹತ್ತಬೇಕು ಒಂದು, ಮತ್ತು ಇನ್ನುಳಿದ ಸ್ಪರ್ಧೆಗಳ ಪೈಕಿ ಕನಿಷ್ಠ 2ರಲ್ಲಿ ಪಾಸ್ ಆಗಬೇಕು. ಅಂದರೆ ಒಂದು ಕಂಬ ಹತ್ತಬೇಕು, ಅದರ ಇನ್ನು 4ರಲ್ಲಿ 2ನ್ನು ಪಾಸ್ ಆದ್ರೆ ಸಾಕಾಗ್ತದೆ. ಇಲ್ಲಿ ಯಾವುದೇ ರೀತಿಯ 5ಕ್ಕೆ 5 ಪಾಸ್ ಆದರೆ ಹೆಚ್ಚಿನ ಮಾರ್ಕ್ಸು, 3 ಪಾಸ್ ಆದರೆ ಕಡಿಮೆ ಮಾರ್ಕ್ಸು ಅಂತ ಯಾವುದೇ ರೀತಿ ಇರುವುದಿಲ್ಲ. ನೀವು ಒಟ್ಟಾರೆಯಾಗಿ ಅದರಲ್ಲಿ 5ರಲ್ಲಿ 3ನ್ನು ಪಾಸ್ ಆಗಬೇಕು, ಅದರಲ್ಲಿ ಕಂಬವನ್ನು ಕಡ್ಡಾಯವಾಗಿ ಹತ್ತಬೇಕು, ಈ ರೀತಿ ಇರ್ತದೆ. ನಾ ಹಾಗಿದ್ದರೆ ಒಂದೊಂದಾಗಿ ನೋಡ್ಕೊಂಬರೋಣ. ಅದೇ ರೀತಿ ಇಲ್ಲೊಂದು ಕೂಡ ಟಿಪ್ಸನ್ನು ಕೊಟ್ಟಿದ್ದಾರೆ ಅಂಗವಿಕಲರಿಗೆ. ಕಿರಿಯ ಸ್ಟೇಷನ್ ಪರಿಚಾರಕ ಮತ್ತು ಕಿರಿಯ ಪವರ್ಮ್ಯಾನ್ ಹುದ್ದೆಗಳ ಕೆಲಸ ಕಾರ್ಯ ಕಠಿಣ ಹಾಗೂ ಅಪಾಯಕಾರಿಯಾಗಿದ್ದು, ಸದರಿ ಕೆಲಸ ಕಾರ್ಯಗಳನ್ನು ನಿರ್ವಹಿಸುವ ಸಂದರ್ಭದಲ್ಲಿ ಪರಸ್ಪರ ಸಂವಹನವು ಅತ್ಯವಶ್ಯಕವಾಗಿರ್ತದೆ. ಅಂದ್ರೆ ಮಾತಾಡೋದು ಅವಶ್ಯಕತೆ ಆಗಿರ್ತದೆ. ಯಾಕಪ್ಪ ಅಂದ್ರೆ ಒಬ್ಬ ಮ್ಯಾಲೆ ಇರ್ತಾನಂದ್ರೆ ಅಭ್ಯರ್ಥಿ ಅಥವಾ ಒಬ್ಬ ಹುದ್ದೆ ಕೆಲಸ ಮಾಡಕತ್ತ ಮ್ಯಾಗಿದ್ದಾನಂದ್ರೆ ನಾವು ಏನಾದರೂ ವಯರ್ ಕೊಡು ಅಂತಿರ್ತಾನೆ, ಒಮ್ಮೆ ವಯರ್ ಸ್ಲಿಪ್ಪರ್ ಕೊಡು ಅಂತಿರ್ತಾನೆ ಅಥವಾ ಕಟ್ರ್ ಕೊಡು ಅಂತಿರ್ತಾನೆ, ಈ ರೀತಿ ಎಲ್ಲ ಕೇಳ್ತಿರ್ತಾನೆ. ಅವನ್ನೆಲ್ಲ ನೀವು ಕೊಡಬೇಕಾಗ್ತದೆ. ಆದ್ದರಿಂದ ಅಂಗವಿಕಲ ಕೋಟಾದಡಿ ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳು ಮಾತನಾಡುವ ಸಾಮರ್ಥ್ಯ ಹೊಂದಿರತಕ್ಕದ್ದು. ಅದಕ್ಕಾಗಿ ಮಾತನಾಡೋದು ಬೇಕು. ಇಲ್ಲಿ ಕೇವಲ ಶ್ರವಣ ದೋಷ ಇರೋ ಅಭ್ಯರ್ಥಿಗಳನ್ನು ಮಾತ್ರ ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಆಯ್ಕೆ ಮಾಡಿಕೊಂಡಿದ್ದಾರೆ. ಈ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಇದ್ದಾರೆ, ಶ್ರವಣ ದೋಷ ಇರುವ ಅಭ್ಯರ್ಥಿಗಳು ಮಾತ್ರ. ಸ್ನೇಹಿತರು, ಇಲ್ಲಿ ಯಾವುದೇ ಪುರುಷ ಅಭ್ಯರ್ಥಿಯಾಗಿರಲಿ ಮಹಿಳಾ ಅಭ್ಯರ್ಥಿಗಳಾಗಿರಲಿ ಕಂಬವನ್ನು ಕಡ್ಡಾಯವಾಗಿ ಹತ್ತಬೇಕು. ಅದೇ ರೀತಿ ಇದಕ್ಕೆ ಸಂಬಂಧಿಸಿದಂತೆ ಏನು 3 ಕೊಟ್ಟಿದ್ದಲ್ಲ, 3ನ್ನು ಪಾಸ್ ಮಾಡಲೇಬೇಕು. ಕಂಬ ಹತ್ತೋದ್ರ ಜೊತೆಗೆ ಇನ್ನೆರಡು. ಈಗ ಬನ್ನಿ ಒಂದೊಂದನ್ನು ಟಿಪ್ಸನ್ನು ಹೇಳ್ಕೊಡ್ತೀವಿ. ಸ್ನೇಹಿತರೆ, ಮೊದಲಿಗೆ ಕಂಬ ಹತ್ತಬೇಕಾದ್ರೆ ಸರಿಯಾಗಿ ಕಂಬದ ಮುಂದೆ ಬಂದು ನಿಂದಿರ್ಬೇಕು. ಈ ರೀತಿ ಅಭ್ಯರ್ಥಿ ನಿಂತಲ್ಲ, ಈ ರೀತಿ ನಿಂದಿರ್ಬೇಕು. ಸ್ನೇಹಿತರೆ, ನಿಮ್ಮ ಮೊದಲಿಗೆ ಎರಡು ಕೈಗಳನ್ನ ಐತಲ್ಲ ಈ ರೇಂಜ್ಗೆ ನಿಮ್ಮ ಹೈಟಿಗೆ ತಕ್ಕಂತೆ ಇಲ್ಲಿ ಇಟ್ಕೋಬೇಕು. ಇಲ್ಲಿ ಇಟ್ಟುಕೊಂಡ ನಂತರ ಮತ್ತೆ ಪುನಃ ಅದನ್ನು ಗಟ್ಟಿಯಾಗಿ ಹಿಡ್ಕೋಬೇಕು. ಇಲ್ಲಿ ನೋಡಿರಿ, ಈ ರೀತಿ ಹಿಡ್ಕೊಳ್ಬೇಕು. ಈ ಹಿಡ್ಕೊಂಡ ಮೇಲೆ ನಿಮ್ದು ಏನಿರ್ತದಲ್ಲ, ಇಲ್ಲಿ ಕಂಬ ಹತ್ತೋದ್ರಾಗ ಇಲ್ಲಿ ತೋರಿಸ್ತೀನಿ, ಇದು ಕಂಬ ಇರ್ತದಲ್ಲ, ನಿಮ್ದು 5 ಬೆರಳು ಇರ್ತಾವೆ. 5 ಬೆರಳಲ್ಲಿ ಹೆಬ್ಬೆರಳನ್ನ ಈ ಸೈಡ್ ಹಾಕಬೇಕು. ಹೊರಗಡೆ ಇಲ್ಲಿ ಅಂಚಿದೆಯಲ್ಲ, ಈ ಅಂಚಿ ಬಿಟ್ಟು ಈ ಸೈಡ್ ಹೊರಗಡೆ ನಿಮ್ಮದು ಹೆಬ್ಬೆರಳು ಬಂದಿರೋ ಉಳಿದ ಬೆರಳು ಗ್ರಿಪ್ಪಾಗಿ ಹಿಡ್ಕೋಬೋದು. ಅದಕ್ಕಾಗಿ ಅದನ್ನು ಹೇಳ್ತಾ ಇರೋದು ಇಲ್ಲಿ ನೋಡ್ಕೋರಿ. ಪ್ರತಿಯೊಂದು ಸಾರಿ ಕೂಡ ಇಲ್ಲಿ ಹೇಳ್ತಿರೋದು ಅದನ್ನೇ ನೋಡ್ರಿ. ಪ್ರತಿಯೊಂದು ಸ್ಟೆಪ್ ಇಲ್ಲಿ ಫಾಲೋ ಮಾಡ್ಕೋರಿ. ಈ ರೀತಿ ಇವರು 4 ಬೆರಳಗ ಹೊರಗಡೆ ಅದಾವ, ಈ ಒಂದು ಬೆರಳು ಮಾತ್ರ ಇಲ್ಲಿ ಪೇಸಿಗೆ ಇರ್ತದೆ. ಅದಕ್ಕಾಗಿ ಇಲ್ಲಿ ನಿಮ್ದು ಹತ್ತಬೇಕಾದ್ರೆ ಗ್ರಿಪ್ ಇಡೋದು ಹೆಬ್ಬೆರಳು. ಹೆಬ್ಬೆರಳು ಭಾಳ ಮುಖ್ಯ ಆಗಿರ್ತದೆ ಸ್ನೇಹಿತರೆ ಇದಕ್ಕೆ ಸಂಬಂಧಿಸಿದ ಫಿಸಿಕಲ್ಗೆ. ಅದಕ್ಕಾಗಿ ನೀವು ಹೆಬ್ಬೆರಳನ್ನ ಎಲ್ಲಿ ಇಡ್ಬೇಕಪ್ಪ ಅಂದ್ರೆ ಈ ಈಚೆ ಕಡೆ ಇಡಬೇಕು. ಈ 4 ಬೆರಳು ಈ ಸೈಡ್ ಇದರಲ್ಲಿ ಬಂದಿರಬೇಕು, ಉಳಿದಿದ್ದು ಏನದಲ್ಲ ಒಂದು ಬೆರಳು ಇಲ್ಲಿ ಇದ್ದಿರಬೇಕು. ಇಲ್ಲಿ ನೋಡ್ಕೋಬೋದು ಅವ್ರು ಯಾವ ರೀತಿ ಕಂಬ ಹತ್ತಾರತ್ತ ಕೂಡ ತೋರಿಸ್ತಾರೆ. ಇಲ್ಲಿ ಕಂಬ ಹತ್ತ ನೋಡ್ಕೋರಿ, ಈ ರೀತಿ ಇರ್ತದೆ. ನೆಕ್ಸ್ಟ್ ಏನಪ್ಪ ಅಂದ್ರೆ ನೆಕ್ಸ್ಟ್ ಸ್ನೇಹಿತರೆ, ಇಲ್ಲಿ ನೀವು ಹತ್ತು ಮುಂದ್ಯಾಗ ಪ್ರತಿ ಕಾಲು ಕೂಡ ಇಂಪಾರ್ಟೆಂಟ್ ಆಗಿರ್ತಾವೆ. ಕಾಲನ್ನು ಇಡಬೇಕಾದ್ರೆ ಸರಿಯಾಗಿ ನೋಡ್ಕೊಂಡು ಇಡಬೇಕು. ಇಲ್ಲಿ ತೋರಿಸ್ತೀನಿ ನೋಡಿ, ಇಲ್ಲಿ ಕಂಬ ಅದಲ್ಲ, ಈ ಕಂಬಕ್ಕೆ ನೀವು ಕಾಲಿಟ್ಟೆ ಅಂದ್ರೆ ಇಲ್ಲಿ ಒಂದು ಇಟ್ಟಿರ್ತಾರೆ, ಇಲ್ಲಿ ಒಂದು ಇಟ್ಟಿರ್ತಾರೆ. ಕೈ ನಿಮ್ಮದು ಯಾವ ಇರಪ್ಪ ಅಂದ್ರೆ ನೀವು ಬಲಗೈಯನ್ನು ಮೇಲಿಟ್ಟರೆ ಬಲಗಾಲನ್ನು ಮೇಲಿಡಬೇಕು. ಇಲ್ಲಿ ಅಪೋಸಿಟ್ ಸ್ನೇಹಿತರಲ್ಲಿ ತೋರಿಸ್ತಾರೆ ನೋಡ್ರಿ. ಈಗ ಈ ರೀತಿ ಬಲಗೈಯನ್ನು ಮೇಲಿಟ್ಟರೆ ಮೊದಲೇ ಬಲಗೈ, ನಂತರ ಎಡಗೈ, ಹೊಳ್ಳೆ ಬಲಗೈ. ಈ ಬಲಗೈ ಕಿತ್ತ ಮೇಲೆ ಇಡ್ಬೇಕು. ಪುನಃ ಇಲ್ಲಿ ಇನ್ನೊಂದು ಸಾರಿ ತೋರಿಸ್ತತಿ ನೋಡ್ರಿ. ಅವ್ರು ಇನ್ನೊಂದು ಸಾರಿ ಅದನ್ನೇ ಹೇಳಿದ್ರು, ನಿಮ್ಮದು ಕೈಯಲ್ಲಿ ಎಲ್ಲಿ ಸ್ಟೆಪ್ ಇಡ್ಬೇಕಂತೇಳಿ. ಈಗ ಇಲ್ಲಿ ನೋಡ್ರಿ, ಈಗ ಬಲಗೈನ ಮೇಲಿಟ್ಟರೆ ಇಲ್ಲ ಎಡಗೈನ. ಇನ್ನು ನೆಕ್ಸ್ಟ್ ನೋಡ್ರಿ, ಬಲಗೈನ ಮೇಲಿಟ್ಟರೆ ಮೇಲೆಗೆ ಇಡುವಾಗ ನಿಮ್ದು ಎಟಕಲಾರದಷ್ಟು ಹೈಟಿಗೆ ಇಡಕ್ಕೆ ಹೋಗ್ಬಾರ್ದು. ತೆಗೆದು ತೆಗೆದು ಕಿತ್ತು ಇಡುವಾಗ ಕೂಡ ಸರಿಯಾಗಿ ನಿಮ್ಮದು ಕೈ ಫ್ರೀಯಾಗಿ ಇರಬೇಕು. ಆ ರೀತಿ ನೀವು ಇಲ್ಲಿ ಇಡಬೇಕಾಗ್ತದೆ. ಅವ್ರು ಹೇಳಿದ ವಿಡಿಯೋನ ನಾನು ಪ್ಲೇ ಮಾಡ್ತಿದ್ದಾರೆ, ಆಲ್ರೆಡಿ ವಿಡಿಯೋನ ಕೇಳಿಸ್ಕೊಂಡಿನಿ. ಆದರೆ ಇಲ್ಲಿ ಅದು ಕಾಪಿರೈಟ್ ಬರೋ ಕಾರಣಕ್ಕಾಗಿ ಈ ರೀತಿ ಹೇಳಲಾಗ್ತದೆ. ಸ್ನೇಹಿತರೆ, ಇಲ್ಲಿ ಪ್ರತಿಯೊಂದು ಸ್ಟೆಪ್ಪನ್ನು ನೀವು ಸರಿಯಾದ ರೀತಿಯಲ್ಲಿ ಫಾಲೋ ಮಾಡಿದ್ರೆ ಈಸಿಯಾಗಿ ಕೂಡ ನೀವು ಇಲ್ಲಿ ಕಂಬನ ಹತ್ಬೋದಾಗಿರ್ತದೆ. ಸ್ನೇಹಿತರೆ, ನೀವು ಇಲ್ಲಿ ಏನು ಕೈ ಹತ್ತಿರ್ತಿರಲ್ಲ, ಹತ್ತುವಾಗ ಪ್ರತಿಯೊಂದು ಕೂಡ ಇಲ್ಲಿ ನೋಡಿರಿ, ಇದು ಕಂಬ ಇದೆಯಲ್ಲ, ಇಲ್ಲಿ ಫಸ್ಟ್ ಬಲಗಾಲನ್ನಿಟ್ಟರೆ ಎಡಗಾಲ ಕೂಡ ಹಿಂದ್ಗಡೆನೇ ಇರ್ತದೆ. ಅವ ನೆಕ್ಸ್ಟ್ ಈ ರೀತಿ ಇರುತ್ತೆ ರೀ. ಇದು ನಿಮ್ಮದು ಒಬ್ಬ ವ್ಯಕ್ತಿ ಇರ್ತಾನೆ. ವ್ಯಕ್ತಿ ಇದ್ದಾಗ ನೀವು ಫಸ್ಟಿಗೆ ಇಲ್ಲಿ ಬಲಗಾಲ ಇಟ್ರಿ, ನೆಕ್ಸ್ಟ್ ಎಡಗಾಲ ಇರ್ತದೆ. ಅವಾಗ ನಿಮ್ಮ ಕೈ ಏನಿರ್ಬೇಕು ಗೊತ್ತನ, ಬಲಗೈ ತಳಗಿದ್ರೆ ಬಲಗೈ ಕೂಡ ಬಲಗಾಲ ಕೂಡ ತಳಗಿರ್ತದೆ. ನೆಕ್ಸ್ಟ್ ಇಲ್ಲಿ ಹತ್ತಿರ್ತೀರಿ ನೋಡ್ರಿ ಅಭ್ಯರ್ಥಿ. ಇದು ನೆಕ್ಸ್ಟ್ ಈಗ ಕಾಲನ್ನು ಕೇಳ್ತಿರ್ತಾನೆ. ಈಗ ಮೇಲೆ ಇಟ್ಟನಂದ್ರೆ ಈಗ ಎರಡು ಈ ರೀತಿ ಇಟ್ಕೊಂಡಿರ್ತಾರಲ್ಲ ಸ್ನೇಹಿತರೆ, ಇಲ್ಲಿ ಇನ್ನೊಮ್ಮೆ ನೋಡ್ಕೊಂಬಿಡಿ. ಈ ರೀತಿ ಕೈನ ಇಟ್ಕೋಬೇಕು. ನೆಕ್ಸ್ಟ್ ಈ ರೀತಿ ಇಟ್ಕೊಂಡು ಇಲ್ಲಿ ಹತ್ತುವಾಗ ಏಕ ನೋಡ್ಕೊರಿ, ಅವ್ರು ಯಾವ ರೀತಿ ಸ್ಟೆಪ್ ಯಾವ ರೀತಿ ತೊಗೋತಾರೆ, ಯಾವ ರೀತಿ ಇಳಿತಾರೆ ಅಂತೇಳಿ ಸ್ಟೆಪ್ ನೋಡ್ಕೊರಿ. ಅವ್ರ ಕೈ ನೋಡ್ಕೊರಿ, ಕಾಲು ನೋಡ್ಕೊರಿ, ಎರಡೂ ಕೂಡ ಯಾವ ರೀತಿ ಇರ್ತದೆ. ಈಗ ಬಲಗೈ ಮೇಲಿಟ್ರೆ ನೆಕ್ಸ್ಟ್ ಬಲಗಾಲನ್ನು ಮೇಲಿಡ್ತಾರೆ ನೋಡಿ. ಈಗ ನೆಕ್ಸ್ಟ್ ಈಗ ಎಡಗೈ ಮೇಲಿಡ್ತಾರೆ, ಎಡಗಾಲನ್ನು ಮೇಲಿಡ್ತಾರೆ. ಅದೇ ರೀತಿ ಈಗ ಬಲಗೈ ಮೇಲಿಟ್ಟರೆ ಬಲಗೈ. ಸ್ನೇಹಿತರೆ, ಈ ರೀತಿ ನೀವು ಸ್ಟೆಪ್ಪನ್ನು ತೆಗೆದುಕೊಳ್ಬೇಕು. ಪುನಃ ಇಳಿಯುವಾಗ ಅದೇ ರೀತಿ ಅದನ್ನೇ ಮಾಡಬೇಕು. ಇಲ್ಲಿ ನೋಡ್ಕೋಬೋದು ನೀವು, ಇಳಿಯುವಾಗ ಕೂಡ ಅದೇ ರೀತಿ ಟಿಪ್ಸ್ ಫಾಲೋನ ಕೂಡ ಮಾಡಬೇಕಾಗ್ತದೆ. ಎಡಗಾಲ ಕೆಳಗಡೆ ಇಟ್ಟರೆ ಎಡಗೈನ ಕೈ ತೊಗೋಬೇಕು. ತದನಂತರ ಬಲಗೈಯನ್ನು ತಳಗೆ ತೊಗೊಂಡ್ರೆ ಬಲಗೈಯನ್ನು ಕೂಡ ತೆಗೆದುಕೊಳ್ಬೇಕು. ಸ್ನೇಹಿತರೆ, ಇದು ಕೂಡ ಭಾಳ ಇಂಪಾರ್ಟೆಂಟ್ ಆಗಿರ್ತದೆ. ಇಲ್ಲಿ ಹತ್ತೋದು ಇಳಿಯೋದು ಇಲ್ಲಿ ನೋಡ್ಕೋಬೋದು ನೀವು. ಇಲ್ಲಿ ಕೈ ಕಾಲು ಯಾವ ರೀತಿ ಇದಾವೆ ಅಂತೇಳಿ ಈ ಟಿಪ್ಸನ್ನು ನೀವು ಸರಿಯಾದ ರೀತಿಯಲ್ಲಿ ಫಾಲೋ ಮಾಡಿದ್ರಂದ್ರೆ ಈಸಿಯಾಗಿ ಕೂಡ ನೀವು ಇದಕ್ಕೆ ಸಂಬಂಧಿಸಿದಂತೆ ಫಿಸಿಕಲ್ನ ಪಾಸ್ ಮಾಡ್ಬೋದಾಗಿರ್ತದೆ. ಇನ್ನು ನೆಕ್ಸ್ಟ್ ಏನಿದೆಪ್ಪ ಅಂದ್ರೆ ಸ್ನೇಹಿತರೆ, ಫಿಸಿಕಲ್ಗೆ ಸಂಬಂಧಿಸಿದಂತೆ ನೆಕ್ಸ್ಟ್ ಸ್ಕಿಪ್ಪಿಂಗ್ ಇರ್ತದೆ. 1 ನಿಮಿಷದಲ್ಲಿ 50 ಬಾರಿ ಸ್ಕಿಪ್ಪಿಂಗನ್ನು ಮಾಡ್ಬೇಕು. ಅವ್ರು ಎನಿಸ್ತಿರ್ತಾರೆ. ನೀವು ಸರಿಯಾಗಿ ಪ್ರಾಕ್ಟೀಸನ್ನು ಮಾಡಿದ್ರೆ ಅಂದ್ರೆ ಮನೆಯಲ್ಲಿ ಆರಾಮಾಗಿ ಕೂಡ ನೀವು ಇದನ್ನು ಕೂಡ ಪಾಸ್ ಮಾಡ್ಬೋದು. ಸ್ನೇಹಿತರೆ, ಇಲ್ಲಿ ಫಿಸಿಕಲಲ್ಲಿ ಏನೇ ಸ್ಕಿಪ್ಪಿಂಗಲ್ಲಿ ಮೇನ್ ಇಂಪಾರ್ಟೆಂಟ್ ನಿಮ್ಮ ಕೈಗಳೊಳಗೆ ನಿಮ್ಮ ಕೈಯಿಂದ ಇಷ್ಟೇ ದೂರದಲ್ಲಿ ಇರಬೇಕು.
ಮತ್ತು ಕೈಗಳು ಅಷ್ಟು ದೂರ ಇಲ್ಲಿ ಈ ರೀತಿ ದೂರಾಗಿ ಏನರ ಕೈ ಇಟ್ಕೊಂಡ್ರೆ ಅಂದ್ರೆ ಈ ಒಬ್ಬ ವ್ಯಕ್ತಿ ಅದನ್ನು ಕೈ ಇಲ್ಲಿಗೊಂದು ಇಲ್ಲಿಗೊಂದು ಇದ್ರೆ ನಿಮ್ಮದು ಕೈ ಕರೆಕ್ಟಾಗಿ ಹೋಗಲ್ಲ. ನಿಮ್ಮದು ಇಲ್ಲಿ ಈ ವ್ಯಕ್ತಿ ಏನಿರ್ತಾನೆ ನೋಡ್ರಿ, ಅವ್ನ ಬಾಡಿಗೆ ಹೆಚ್ಚೆ ಕೈ ಇರ್ಬೇಕು. ಈ ರೀತಿ ಇದ್ರೆ ನೀವು ಫಿಸಿಕಲನ್ನು ಇದಕ್ಕೆ ಸಂಬಂಧಿಸಿ ಆರಾಮಾಗಿ ಪಾಸ್ ಹಾಕಿರಿ. ನೋಡ್ಕೋಬೋದು, ಇದು ಸರಿಯಾಗಿರ್ತದೆ. ಅದೇ ರೀತಿ ಇಲ್ಲಿ ನೀವು ಸ್ಕಿಪ್ಪಿಂಗ್ ಮಾಡುವಾಗ ಹೆಚ್ಚಿಗೆ ಹೈಟನ್ನು ಹಾಕಿ ಹೋಗ್ಬೇಡ್ರಿ. ಈ ರೀತಿ ಇಲ್ಲಿ ಭೂಮಿಯಿಂದ ನೋಡ್ಕೋಬೋದು, ಇಷ್ಟ ಅಂತರ ಇರೋದು ಅವಶ್ಯಕತೆ ಇಲ್ಲ. ಜಸ್ಟ್ ಹಗ್ಗ ಪಾಸ್ ಆಗೋಕ್ಕಷ್ಟ ಗ್ಯಾಪ್ ಸಿಕ್ಕರೆ ಸಾಕಾಗ್ತದೆ. ಇಲ್ಲಿ ತೋರಿಸ್ತೀನಿ ನೋಡ್ರಿ ಅದನ್ನು. ಇಲ್ಲಿ ನೋಡ್ಬೋದು, ಈ ವ್ಯಕ್ತಿ ಕೇವಲ ಹಗ್ಗ ದಾಟಕ್ಕಷ್ಟ ಹೈಟನ್ನು ಜಿಗದಾನ. ಇಲ್ಲಿ ನೋಡ್ಕೋರಿ, ಈಗ ಇಲ್ಲಿ ನೋಡಿದ್ರೆ ಕೇವಲ ಹಗ್ಗ ದಾಟಕ್ಕೆ ನಾವು ಒಂದೊಂದು ಒಮ್ಮೊಮ್ಮೆ ಸ್ಕಿಪ್ಪಿಂಗ್ ಮಾಡೋ ಎತ್ತರ ಆಗ್ತದೆ. ಅದು ಸರಿಯಾಗಿ ಸ್ವಲ್ಪ ಹಗ್ಗ ಅಷ್ಟೇ ದಾಟಿ ಹೋಗ್ಬೇಕು. ಕೇವಲ ಇಲ್ಲಿ ಹಗ್ಗದಿಂದ ಇದಕ್ಕೆ ಕೇವಲ ಒಂದು 2 ಬಳ ಮಾತ್ರ ಅದು ಅಷ್ಟೇ ನೀವು ಗ್ಯಾಪನ್ನು ಕೊಟ್ರಂದ್ರೆ ಆರಾಮಾಗಿ ಕೂಡ ನೀವು ಇಲ್ಲಿ ಫಿಸಿಕಲ್ಗೆ ಸಂಬಂಧಿಸಿದಂತೆ ಸ್ಕಿಪ್ಪಿಂಗ್ ಕೂಡ ಪಾಸ್ ಮಾಡ್ಬೋದು. ಅದೇ ರೀತಿ ಕೈಯಲ್ಲಿ ಮೂವ್ಮೆಂಟ್ ಕೂಡ ನೋಡ್ಕೋಬೋದು. ಈ ಅಭ್ಯರ್ಥಿದು ಯಾವ ರೀತಿ ಐತಲ್ಲ ಈ ರೀತಿ ನಿಮ್ಮದು ಕೈ ಮೂವ್ಮೆಂಟ್ ಇದ್ದರೆ ಸರಿಯಾಗಿ ನೀವು ಫಿಸಿಕಲನ್ನು ಪಾಸ್ ಮಾಡ್ತೀರಿ. ನೀವು ಪ್ರತಿನಿತ್ಯ ಆದಷ್ಟು ಚಪ್ಪಲಿ ಇಲ್ಲಾರ ಏನು ಹಾಕೊಂಡು ಏನು ಪ್ರಾಕ್ಟೀಸ್ ಮಾಡಿರ್ತೀರ, ಅದ ಪ್ರಾಕ್ಟೀಸನ್ನು ಅಲ್ಲಿ ಓದಿ ನೀವು ಮಾಡ್ಬೋದು. ಅಥವಾ ಬೂಟ್ ಹಾಕೊಂಡು ನೀವೇನಾದರೂ ಪ್ರಾಕ್ಟೀಸನ್ನು ಮಾಡಿದರೆ ಅದೇ ರೀತಿ ನೀವು ಅಲ್ಲಿ ಬೂಟ್ ಹಾಕೊಂಡು ನೀವು ಅಲ್ಲಿ ಸ್ಕಿಪ್ಪಿಂಗನ್ನು ತೆಗೆದುಕೊಳ್ಬೇಕಾಗ್ತದೆ. ಸ್ನೇಹಿತರೆ, ಇಲ್ಲಿ ನಿಮ್ಮದು ಕೈಗಳು ಮತ್ತು ನೀವು ಜಿಗಿಯುವ ಹೈಟ್ ಮೇಲೆ ಡಿಪೆಂಡ್ ಆಗಿರ್ತದೆ. ಯಾರೂ ಕೂಡ ನಾನು ಹೇಳಿದೆ, ಕೇವಲ ಹಗ್ಗ ಪಾಸ್ ಆಗಿಂದ ಕೇವಲ 1ರಿಂದ 2 ಬಾಲ್ ಮಾತ್ರ ಗ್ಯಾಪ್ ಇರ್ಬೇಕಲ್ಲಿ. ಏನು ಹಗ್ಗ ಇಲ್ಲಿ ಪಾಸ್ ಆಗ್ತದಲ್ಲ, ಈ ಹಗ್ಗ ಪಾಸ್ ಆದಮೇಲೆ ಕೇವಲ ಅಂತರ ಕಡಿಮೆ ಇರಬೇಕು. ಅಂದ ಮಾತ್ರ ನೀವು ಇಲ್ಲಿ ಫಿಸಿಕಲ್ನ ಆರಾಮಾಗಿ ಪಾಸ್ ಹಾಕಿರಿಲ್ಲಪ್ಪ ಅಂದ್ರೆ ಹುಚ್ಚೆದ್ದ ಹೈಟ್ ಜಿಗಿದ್ರಂದ್ರೆ ಇಲ್ಲಿ ಫಿಸಿಕಲನ್ನು ಪಾಸ್ ಆಗಲ್ಲ, ಅಂದ್ರೆ ಟೈಮಿಂಗನ್ನು ಕವರ್ ಮಾಡೋಕ್ಕಾಗಲ್ಲ. ಅದಕ್ಕಾಗಿ ಇಲ್ಲಿ ಒಂದು ನಿಮಿಷದಾಗ 50 ಸ್ಕಿಪ್ಪಿಂಗನ್ನು ಮಾಡ್ಬೇಕಾಗಿರುತ್ತಲ್ಲ, ಅದಕ್ಕಾಗಿ ನೀವು ಆದಷ್ಟು ಹೈಟನ್ನು ಜಿಗಿಯೋದು ಕಡಿಮೆ ಮಾಡಿರಿ, ಆರಾಮಾಗಿ ನೀವು ಇಲ್ಲಿ ಕೂಡ ಫಿಸಿಕಲನ್ನು ಪಾಸ್ ಮಾಡ್ಬೋದಾಗಿರ್ತದೆ. ಇನ್ನು ಅದೇ ರೀತಿ ಇದಕ್ಕೆ ಸಂಬಂಧಿಸಿದಂತೆ ಗುಂಡೆಸೆತ ಕೂಡ ಇರ್ತದೆ. ಗುಂಡೆಸೆತವನ್ನು ಯಾವ ರೀತಿ ಪಾಸ್ ಮಾಡೋದಪ್ಪ ಅಂದ್ರೆ ಸ್ನೇಹಿತರು, ಗುಂಡೆಸೆತಕ್ಕೆ ಸಂಬಂಧಿಸಿದಂತೆ ನೋಡಿದರೆ ಒಂದು ಸರ್ಕಲನ್ನು ಹಾಕಿರ್ತಾರೆ, ಅದಕ್ಕೆ ಇಲ್ಲಿ ತೋರಿಸ್ತೀವಿ. ಈ ರೀತಿ ಸರ್ಕಲ್ ಇರ್ತದೆ, ಅದಕ್ಕೆ ಈ ರೀತಿ ಒಂದು 2 ಮಾರ್ಕ್ ಹಾಕಿರ್ತಾರೆ. ಈ ಸರ್ಕಲ್ ಒಳಗೆ ನಿಂತ್ಕೊಂಡು ನೀವು ಹಾಗೆ ಇದನ್ನು ಗುಂಡನ್ನು ಒಗಿಬೇಕು. ಇಲ್ಲಿ ಮುಂದಿನ ಗೆರೆಯನ್ನು ಮುಟ್ಟಕ್ಕೆ ಹೋಗ್ಬಾರ್ದಾಗ, ಇದನ್ನು ಟಚ್ ಆಗಬಾರ್ದು, ಹಿಂದಿನ ಟಚ್ ಆಗಬಾರ್ದು. ಸುತ್ತಲೂ ಏನು ರೌಂಡ್ ಇರ್ತಲ್ಲ ಅದನ್ನ ಯಾವುದೇ ಕಾರಣಕ್ಕೂ ಯಾವುದೇ ಗೆರೆಯನ್ನು ಟಚ್ ಮಾಡೋಕೆ ಹೋಗ್ಬೇಡ್ರಿ. ಏನರ ಟಚ್ ಆಯ್ತು ನೀವು ಫಾಲ್ ಆಗ್ತೀರ ಅಥವಾ ಔಟ್ ಹಾಕ್ತೀರ ಅಂತಲೇ ತಿಳ್ಕೊಬೋದು. 3 ಚಾನ್ಸ್ ಇರ್ತಾವೆ, 3 ಚಾನ್ಸ್ದಾಗ ನೀವು 8 ಮೀಟ್ರ್ ದೂರದಷ್ಟು ಇದನ್ನು ಒಗಿಬೇಕಾಗಿರ್ತದೆ. ಆರಾಮಾಗಿ ಒಗಿಬೋದು, ಏನು ಈಸಿಯಾಗಿ ಕೂಡ ಒಗಿತೀರಿ. ಆರಾಮಾಗಿ ಒಂದು 4.5 ಫೂಟ್ ಇರುವ ವ್ಯಕ್ತಿ ಕೂಡ ಆರಾಮಾಗಿ ಒಗಿತಾನೆ, ಈಸಿ ಇರ್ತದೆ. ಏನು 8 ಮೀಟ್ರ್ ದೂರ ಅಂದರೆ ಏನಿರಲ್ಲ, ಸಲೀಸಾಗಿ ಕೂಡ ಒಗಿಬೋದು. ಸ್ನೇಹಿತರು, ಒಗೆಯುವಾಗ ಆದಷ್ಟು ನೀವು ಲೆಫ್ಟ್ ಹ್ಯಾಂಡ್ ಇದ್ದರೆ ನಿಮ್ದು ಏನಿರುತ್ತಲ್ಲ ಲೆಫ್ಟ್ ಕಾಲನ್ನು ಮುಂದೆ ತೊಗೊಂಬಂದು ಒಗಿಬೇಕು, ರೈಟ್ ಹ್ಯಾಂಡ್ ಇದ್ದರೆ ರೈಟ್ ಕಾಲು. ಅದಕ್ಕಾಗಿ ಇದನ್ನು ಕೂಡ ಸ್ವಲ್ಪ ಪ್ರಾಕ್ಟೀಸನ್ನು ಮಾಡಿರಿ. ನಿಮಗೆ ಇಲ್ಲಿ ಹಿಂದಕ್ಕೆ ಹೋಗಿ ಬಂದು ಒಗ್ಯಾಕೆ ಕೂಡ ಪ್ರಾಕ್ಟೀಸ್ ಮಾಡೋಕೆ ಇದು ಇರ್ತದೆ. ಒಂದು ಸ್ಟೆಪ್ ಬಂದು ಕೂಡ ಒಗದ್ರಂದ್ರೆ ಇದಕ್ಕೆ ಸ್ಪೀಡಾಗಿ ದೂರ ಕೂಡ ಒಗಿಬೋದಾಗಿರ್ತದೆ. ಇದಕ್ಕೆ ಸಂಬಂಧಿಸಿದಂತೆ ಏನು ಈಸಿ, ಫುಲ್ ಈಸಿ ಇರ್ತದೆ. ನಿಮ್ಮ ಕನ್ನಡ ಶಾಲೆಯಲ್ಲಿ ಹೋದ್ರಂದ್ರೆ ಒಂದು ಗುಂಡು ಎಸೆತ ಏನಿರುತ್ತಲ್ಲ, ಗುಂಡು ಎಸ್ಕೊಂಡ್ರೆ ಆರಾಮಾಗಿ ಕೂಡ ಅದನ್ನು ಪ್ರಾಕ್ಟೀಸ್ ಮಾಡಿ ಕೂಡ ನೀವು ಒಗಿಬೋದು. ಹೈಸ್ಕೂಲ್ ಇದ್ರೆ ಅಥವಾ ಪ್ರೈಮರಿ ಶಾಲೆ ಇತ್ತಂದ್ರೆ ನಿಮ್ಮ ಊರಾಗ ಸ್ಕೂಲಿಗೆ ಹೋಗಿ ಕೂಡ ಅಲ್ಲಿ ಕೂಡ ಪ್ರಾಕ್ಟೀಸನ್ನು ಮಾಡಿ ಒಂದು ಸಾರಿ ನೋಡ್ಕೊಳ್ಳಿ. ಅಥವಾ ನೀವೇ ಒಂದು ಒಂದು 4ರಿಂದ 5 kg ಇರುವ ಕಲ್ಲನ್ನು ತೆಗೆದುಕೊಂಡು ಅಲ್ಲಿ ಕೂಡ ಹೋಗಿ ನೋಡ್ಬೋದು. ಆರಾಮಾಗಿ ಪಾಸ್ ಹಾಕ್ಯಾರ, ಏನು ಟಫ್ ಇರಲ್ಲ, ಈಸಿ ಇರ್ತದೆ. ಯಾರು ಕೂಡ ಟೆನ್ಷನ್ ಮಾಡ್ಕೋಕೆ ಹೋಗ್ಬೇಡ್ರಿ. ಟೆನ್ಷನ್ ಮಾಡ್ಕೊಂಡ್ರೆ ಅಂಜಿದ್ರಂದ್ರೆ ನೀವು ಅಲ್ಲೇ ಅರ್ಧ ಸೋತಾಗೆ ಆಗ್ತದೆ, ಅಥವಾ ನೀವು ಅಲ್ಲಿ ಅಂಜಿಕೆಯಿಂದನೇ ಸಾಕಷ್ಟು ರೀತಿಯಲ್ಲಿ ಫೇಲ್ ಆಗ್ತೀರ. ಅದೇ ರೀತಿ ನಮ್ಮೂರಲ್ಲಿ ಕೂಡ ಆಗಿದೆ, ಅದಕ್ಕಾಗಿ ಹೇಳ್ತಾ ಇರೋದು. ನೆಕ್ಸ್ಟ್ ಇದಕ್ಕೆ ಸಂಬಂಧಿಸಿದಂತೆ ಶಾರ್ಟ್ ಪುಟ್ ಆದಮೇಲೆ ಶಾರ್ಟ್ ರನ್ನಿಂಗ್ ಅಥವಾ ಶಾರ್ಟ್ ಪುಟ್ ರನ್ನಿಂಗ್ ಇರುತ್ತೆ, ಅದನ್ನು ಕೂಡ ಇಲ್ಲಿ ಭಾಳ ಇಂಪಾರ್ಟೆಂಟ್ ಇರುತ್ತೆ. 14 ಸೆಕೆಂಡ್ದಾಗ 100 ಮೀಟ್ರು. ನೀವು ಡೈಲಿ ಪ್ರಾಕ್ಟೀಸ್ ಮಾಡಿದ ವ್ಯಕ್ತಿ ಇದ್ದರೆ ಆರಾಮಾಗಿ ಓಡ್ತಾನೆ. ಆದರೆ ಎಂದೂ ಕೂಡ ಪ್ರಾಕ್ಟೀಸ್ ಮಾಡದೇ ಇರೋ ವ್ಯಕ್ತಿ ಹೋಗಿ ರನ್ನಿಂಗ್ ಓಡಂದ್ರೆ ಆಗೋದಿಲ್ಲ. ಅದಕ್ಕಾಗಿ ಈಗಾದರೂ ಕೂಡ ಪ್ರಾಕ್ಟೀಸ್ ಮಾಡಿ, ಆಲ್ರೆಡಿ ಸಾಕಷ್ಟು ರೀತಿಯಲ್ಲಿ ಹೇಳಿದ್ದೇನೆ ಪ್ರಾಕ್ಟೀಸ್ ಮಾಡಿ ಪ್ರಾಕ್ಟೀಸ್ ಮಾಡಿ ಅಂತ. ಸಾಕಷ್ಟು ಅಭ್ಯರ್ಥಿಗಳು ಪ್ರಾಕ್ಟೀಸನ್ನು ಕೂಡ ಮಾಡಿಲ್ಲ. ಅದಕ್ಕಾಗಿ ಈ ಸಾರಿ ಆದರೂ ಕೂಡ ಈಗ ಟೈಮ್ ಕೂಡ ಬಂದಿದೆ ನಿಮಗೆ. ಈಗ ಇನ್ನೇನು ಕೆಲವೇ ದಿನಗಳಲ್ಲಿ ನಿಮ್ಮದು ಫಿಸಿಕಲ್ ಕೂಡ ಇರ್ತವೆ. ಯಾರೆಲ್ಲ ಈಗ ಲಿಸ್ಟಿಗೆ ಹೆಸರು ಕೂತಿದೆ, ಅದೇ ರೀತಿ ಉಳಿದ ಕಂಪ್ನಿದು ಕೂಡ ಈಗ ಲಿಸ್ಟನ್ನು ಬಿಡ್ತಾರೆ. ಅದಕ್ಕಾಗಿ ನೀವು ಕೂಡ ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಿ. ಇದೇನು ಪ್ರಾಕ್ಟೀಸ್ ಮಾಡೋದಂತ ಏನು ಲಾಸ್ ಇಲ್ಲ ನಿಮಗೆ, ನೀವು ಹೆಲ್ತಿಯಾಗಿ ಕೂಡ ಇರ್ತೀರಿ ರನ್ನಿಂಗನ್ನು ಪ್ರಾಕ್ಟೀಸ್ ಮಾಡಿದ್ರೆ. ಇಲ್ಲಿ 800 ಮೀಟರ್ ರನ್ನಿಂಗ್ ಇದೆಲ್ಲ, ನೀವು ಡೈಲಿ 1600 ಮೀಟ್ರ್ ಮತ್ತು 1.5 ಕಿಲೋಮೀಟ್ರನ್ನ ಓಡಬೇಕಾಗ್ತದೆ. ಅಂದಾಗ ಮಾತ್ರ ನೀವು ಇಲ್ಲಿ ಸ್ವಲ್ಪ ತೇಗ್ ಕಡಿಮೆ ಆಗ್ತದೆ, ಅಂದ್ರೆ ನಿಮ್ಮ ಫಿನಿಶಿಂಗ್ ಕೇಳೋಕೆ ಈಸಿ ಆಗ್ತದೆ. ಏನಾದರೂ 100 ಮೀಟರ್ ರನ್ನಿಂಗ್ ಇದೆಲ್ಲ, ಅದು ಫಿನಿಶಿಂಗನ್ನು ಕೀಳಬೇಕು ನೀವು. ಅಂದಾಗ ಮಾತ್ರ 14 ಸೆಕೆಂಡದಲ್ಲಿ ಕವರ್ ಮಾಡ್ತೀರಾ, ಇದು ನಿಮಗೆ ಗೊತ್ತಿರಲಿ ಸ್ನೇಹಿತರೆ. ಇಲ್ಲಿ ಮಿನಿಮಮ್ ಅಂದರೂ ಕೂಡ ನೀವು 3ನ್ನು ಪಾಸ್ ಮಾಡಲೇಬೇಕು. ಇಲ್ಲಿ ಈಸಿಯಾಗಿರೋದು ಯಾವುದಪ್ಪ ಅಂದ್ರೆ 100 ಮೀಟರ್ ರನ್ನಿಂಗ್ ಫಿನಿಶಿಂಗ್ ಪಾಸ್ ಮಾಡ್ತೀರಾ, ಗುಂಡೆಸೆತ ಮಾಡ್ತೀರಾ, ಕಂಬ ಹತ್ತೋದು ಈಸಿಯಾಗಿ ಇರ್ತದೆ. ಇವು ಮೂರನ್ನು ಕೂಡ ನೀವು ಅಟ್ಲೀಸ್ಟ್ ಪಾಸ್ ಮಾಡ್ಕೊಳ್ಳೇಬೇಕಾಗ್ತದೆ. ಒಬ್ಬೊಬ್ರಿಗೆ ಗುಂಡ ಎಸೆತ ಹಾಕಿರಲ್ಲ, ಯಾಕಂದ್ರೆ ಭಾಳ ವೀಕ್ ಇರ್ತಾರೆ, 30 kg 40 kg ಈ ರೀತಿ ಇರ್ತಾರಲ್ಲ. ಅಂಥ ಅಭ್ಯರ್ಥಿಗಳು ರನ್ನಿಂಗನ್ನು ನೀವು ಪ್ರಾಕ್ಟೀಸ್ ಮಾಡೋಕೆ ರನ್ನಿಂಗಲ್ಲಿ ಆರಾಮ್ ಬಿಟ್ಟಿರ್ತೀರಿ ನೀವು, ಯಾಕಂದ್ರೆ ವೇಟ್ ಇರಲ್ಲ, ನೀವು ಆರಾಮಾಗಿ ರನ್ನಿಂಗನ್ನು ಪಾಸ್ ಮಾಡಿ. ಇನ್ನು ವೇಟ್ ಇದ್ದ ವ್ಯಕ್ತಿಗಳಿಗೆ ಯಾವುದಪ್ಪ ಅಂದ್ರೆ ಗುಂಡು ಎಸೆತ, ಕಂಬ ಹತ್ತೋದು, ನೆಕ್ಸ್ಟ್ ಒಂದು ಸ್ಕಿಪ್ಪಿಂಗ್ ಆದರೂ ಮಾಡಿರಿ ಅಥವಾ ಶಾರ್ಟ್ ಪುಟ್ ರನ್ನಿಂಗ್ ಆದರೂ ಓಡಿ ನೀವು ಪಾಸ್ ಮಾಡ್ಬೋದು ಆರಾಮಾಗಿ ಕೂಡ. ನಾನು ಇಲ್ಲಿ ಹೇಳ್ತೀನಲ್ಲ ಟಿಪ್ಸು ಪ್ರತಿಯೊಂದು ಕೂಡ ಫಾಲೋ ಮಾಡಿದ್ರೆ ಈಸಿಯಾಗಿ ಕೂಡ ನೀವು ಈ ಫಿಸಿಕಲನ್ನು ಪಾಸ್ ಮಾಡ್ಬೋದಾಗಿರ್ತದೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಇದಕ್ಕೆ ಸಂಬಂಧಿಸಿದಂತೆ ಏನಾದರೂ ಡೌಟ್ಗಳಿದ್ದರೆ ಆದಷ್ಟು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಆದಷ್ಟು ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಯೂಸ್ ಆಗಲಿ. ಈ ಫಿಸಿಕಲ್ ಬಂದು ನಿಮ್ದು ಕೇವಲ KPTCLಗೆಲ್ಲ ಆಲ್ಮೋಸ್ಟ್ ಎಲ್ಲ ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಕೂಡ ಇದೇ ರೀತಿ ಫಿಸಿಕಲ್ ಇರ್ತದೆ. ಇಲ್ಲಿ ಕಂಬ ಹತ್ತೋದು ಇರ್ತದೆ, ಅಲ್ಲಿ ರನ್ನಿಂಗ್ ಓಡೋದು ಜಾಸ್ತಿ ಇರ್ತದೆ. ಅದೇ ರೀತಿ ಗುಂಡೆಸೆತ ಕಾಮನ್ನಾಗಿ ಇರ್ತದೆ. ಅದಕ್ಕಾಗಿ ಇವೆಲ್ಲ ಕಾಮನ್ನಾಗಿ ಬರ್ತಿರ್ತಾವೆ, ಈ ಒಂದಲ್ಲ ಒಂದಕ್ಕೆ ಯೂಸ್ ಆಕಿರ್ತಾವೆ. ಆದಷ್ಟು ಪ್ರಾಕ್ಟೀಸನ್ನು ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.